Hi friends, welcome to my YouTube channel. ಇದು ಹೋಲ್ಸೇಲ್ ರೇಟಲ್ಲಿ ಚಿಕ್ಕಪೇಟೆ ಶಾಪಿಂಗ್ ಬಗ್ಗೆ ನಾನು ಇವಾಗ ತೋರಿಸ್ತಾ ಹೋಗ್ತೀನಿ. ಒಂದೊಂದು ಮೆಟೀರಿಯಲು ಮನೆಯಲ್ಲಿ ಸ್ಟಿಚ್ ಮಾಡೋರಿಗೆ ಯೂಸ್ಫುಲ್ ಆಗುವಂಥ ವಿಡಿಯೋ. ನೋಡಿ, ಇದು ಟ್ರಿಮ್ಮರ್ಸು ಒಂದು 12 ಶೀಟನ್ನೇ ತೊಗೊಂಡಿದ್ದೀವಿ. ಇದು ರೆಗ್ಯುಲರಾಗಿ ನಮಗೆ ಯೂಸ್ ಆಗುವಂಥದ್ದಾಗಿರೋದ್ರಿಂದ ತೊಗೊಂಡಿದ್ದೀವಿ. ಇದು ಹೊರಗಡೆ ತೊಗೊಂಡ್ರೆ ನಮಗೆ 25 ರುಪೀಸ್ ಬೀಳುತ್ತೆ. ನಮಗೆ ಹೋಲ್ಸೇಲಾಗಿ ತೊಗೊಂಡ್ರೆ ಒಂದು ಪೀಸು 15 ರುಪೀಸಿಗೆ ಬರುತ್ತೆ. ಇದನ್ನು ನಾನು ಒಂದು ಶೀಟನ್ನು ತೊಗೊಂಡಿದ್ದೀನಿ. ಅವಾಗವಾಗ ಟ್ರಿಮ್ಮರು ಮಿಷಿನಿಂದ ಕೆಳಗಡೆ ಬೀಳ್ತಾ ಇರುತ್ತೆ, ಹಾಗಾಗಿ ಸೊ ಮತ್ತು ಶಾರ್ಪ್ ಎಲ್ಲ ಕಮ್ಮಿ ಆಗುತ್ತಂತ ಒಂದು ಶೀಟ್ನ ತೊಗೊಂಡಿದ್ದೀನಿ. ನೆಕ್ಸ್ಟು ಇದು ನೋಡಿ, ಇದು ಪ್ಯಾಕಿಂಗ್ ಆಗಿದೆ. ಇದು ಹುಕ್ಸು, ಯೂನಿಫಾರ್ಮ್ಗೆ ಹಾಕ್ತೀವಲ್ಲ ಆ ಥರ ಹುಕ್ಸು ನಮಗೆ ಯೂಸ್ಫುಲ್ ಆಗುತ್ತೆ. ಈ ಲೆಹಂಗಾಗಳಾಗಲಿ ಮತ್ತು ಯೂನಿಫಾರ್ಮ್ ಸ್ಟಿಚ್ ಮಾಡಿದ್ರೆ ಈ ಥರ ಹುಕ್ಸ್ ಪ್ಯಾಕೆಟ್ ಸಿಗುತ್ತೆ. ಇದರಲ್ಲಿ 2 in 1 ಇರುತ್ತೆ. ನೋಡಿ, ಈ ಥರದ್ದು ಲಾಕು. ಇದು ಕೂಡ ಹೋಲ್ಸೇಲಲ್ಲಿ ನಮಗೆ ರೀಸನಬಲ್ ಆಗಿ ಸಿಗುತ್ತೆ. ಅದಕ್ಕೆ ಈ ಥರದ್ದೆಲ್ಲ ಇವಾಗ ಮನೇಲೇ ಇದ್ದರೆ ನಮಗೆ ಸ್ಟಿಚಿಂಗ್ ಮಾಡುವಾಗ ಯೂಸ್ಫುಲ್ ಆಗುತ್ತೆ. ಇಂಪಾರ್ಟೆಂಟಾಗಿ ಒಂದು ತೋರಿಸುವಂಥದ್ದು ಎಮ್ಮಿಂಗ್ ನೀಡು ಕೂಡ ಈ ಥರ ಶೀಟ್ ಶೀಟೇ ತೊಗೊಂಡಿದ್ದೀನಿ. ಸಿಸರ್ ಕೂಡ ತೊಗೊಂಡಿದ್ದೀನಿ. ಆಲ್ರೆಡಿ ಇದೆ ನನ್ನ ಹತ್ರ ಸಿಸರು. ಒಂದೊಂದು ಸರಿ ಶಾರ್ಪ್ ಹೋದಾಗ ಇನ್ ಟೈಮ್ಗೆ ಕರೆಕ್ಟಾಗಿ ಸಿಗಲ್ಲ, ಅದಕ್ಕಾಗಿ ಈ ಸಿಸರ್ನ ತೊಗೊಂಡಿದ್ದೀನಿ. ಇದ್ರದ್ದು ರೇಟ್ ಎಷ್ಟು ಅಂತ ನಾನು ಹೇಳ್ತೀನಿ ನೋಡಿ. ಇಲ್ಲಿ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ ಅಂತ, ಮೆಟೀರಿಯಲ್ಸ್ ಎಲ್ಲ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೋಬೋದು. ಎಷ್ಟು ಐಟಮ್ಸ್ ಇದೆ ಅಂತ ನಾವು ಒಂದ್ಸರಿ ಚೆಕ್ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಮಿಷಿನ್ ತೊಗೊಂಡಿದ್ದೀನಿ. ಅದು ನೋಡಿ, ಈ ಥರ ಡಿಸೈನರ್ ಬಟನ್ ಮಾಡ್ತೀವಲ್ಲ ಆ ಥರ ಮಿಷಿನು, ಅದನ್ನು ನಾನು ತೋರಿಸ್ತೀನಿ. ಇದು ಸಿಸರ್ 250 ರುಪೀಸ್ ಇದೆ. ತುಂಬ ಚೆನ್ನಾಗಿದೆ ಇದು. ಇವಾಗೆಲ್ಲ ನಮಗೆ ಬ್ಲ್ಯಾಕ್ ಮೆಟೀರಿಯಲ್ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನೇ ಯೂಸ್ ಮಾಡ್ತಾ ಇರೋದ್ರಿಂದ ನಾನು ಇದೇ ಕಂಪ್ನಿನ ತೊಗೊಂಡಿದ್ದೀನಿ. ನೀವು ಈ ಥರದ್ದೇ ತೊಗೊಳ್ಳಿ. ವೈಟ್ ಇರೋದಕ್ಕಿಂತ ಇದು ಬೆಸ್ಟ್, ನಮಗೆ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಥ್ರೆಡ್ಸು ನಮಗೆ ಇಲ್ಲಿ 8 ರುಪೀಸ್ ಬರುತ್ತೆ ಒಂದು ಥ್ರೆಡ್ ತೊಗೊಳಕ್ಕೆ. ಇದು 25 ಪೀಸ್ ಇರುತ್ತೆ. 25 ಪೀಸ್ ಅಂದರೆ ನಾನು ಒಂದೇ ಕಲರ್ ಇರೋದು ಪಿಂಕ್ ರೆಗ್ಯುಲರಾಗಿ ಓಡೋದ್ರಿಂದ ಪಿಂಕನ್ನ ನಾನು ಒಂದು ಬಾಕ್ಸ್ನ ತೊಗೊಂಡಿದ್ದೀನಿ. ತುಂಬ ಜನ ಸ್ಯಾರೀಸ್ ಎಲ್ಲ ಪಿಂಕೇ ಜಾಸ್ತಿ ಬರೋದ್ರಿಂದ. ನೆಕ್ಸ್ಟು ನೋಡಿ, ಇದು ಕಿಸ್ಮತ್ ಹುಕ್ಸು. ಇದನ್ನು ನಾನು 2 ಪ್ಯಾಕೆಟ್ನ ತೊಗೊಂಡಿದ್ದೀನಿ. ಇದು ನೋಡಿ, ಪೈಪಿಂಗ್ ಥ್ರೆಡ್ಡು.
ಪೈಪಿಂಗ್ ಥ್ರೆಡ್ಡು ಈ ಥರ ಒಂದು ಬಾಕ್ಸಲ್ಲಿ 6 ಬರುತ್ತೆ. ನಾನು ಒಂದು ಬಾಕ್ಸನ್ನೇ ತೊಗೊಂಡಿದ್ದೀನಿ. ಇವಾಗ ಡೈಲಿ ಪ್ರತಿಯೊಂದು ಬ್ಲೌಸ್ಗೂ ಪೈಪಿಂಗ್ ಕೊಡೋದ್ರಿಂದ ಈ ಥರ ಪೈಪಿಂಗ್ ಥ್ರೆಡ್ ಯೂಸ್ಫುಲ್ ಆಗೋದ್ರಿಂದ ಒಂದು ಬಾಕ್ಸ್ ಫುಲ್ಲೇ ತೊಗೊಂಡಿದ್ದೀನಿ. ಲಾಸ್ಟ್ ಟೈಮ್ ಒಂದು 4 ತೊಗೊಂಡು ಬಂದಿದ್ದೆ, ಬೇಗ ಖಾಲಿ ಆಯಿತು, ಅದಕ್ಕೆ ಒಂದು ಬಾಕ್ಸೇ ತೊಗೊಂಡಿದ್ದೀನಿ. ಥ್ರೆಡ್ಗಳು ನೋಡಿ, ಇದೇ ಎಲ್ಲ ಸ್ಪೇಡೆ ತೊಗೊಂಡಿದ್ದೀನಿ. ಇದರಲ್ಲಿ ಕಲರ್ ನಮ್ಗೆ ಯಾವ ಕಲರ್ ಬೇಕೋ ಅದನ್ನು ಆರಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಇದು ನೋಡಿ, ಈ ಥರದ್ದು ನಾನು 2 ತೊಗೊಂಡಿದ್ದೀನಿ. ಇದು ಕೂಡ ಕಲರು 25 ಕಲರ್ಸ್ನ ನಾನು ಈ ಥರ ಬಾಕ್ಸ್ ಕೊಡ್ತಾರೆ ಅವ್ರು, ಬೇಕಂದರೆ ನಾವು ಕಲರ್ಸ್ನ ಚೂಸ್ ಮಾಡಿಕೊಂಡು ಈ ಥರ ಕಲರ್ನ ಹಾಕೋಬೋದು. ಇದರಲ್ಲಿ ಎರಡೆರಡು ಕಲರ್ ಇರೋದು ಇರುತ್ತೆ, ಫಾಸ್ಟ್ ಕಲರ್ ಇರೋದು ಒಂದು ಬಾಕ್ಸು, ಮತ್ತು ಮೈಲ್ಡ್ ಕಲರ್ ಇರೋದು, ಲೈಟ್ ಕಲರ್ ಇರೋದು, ಆ ಥರ 2 ಬಾಕ್ಸ್ಗಳನ್ನ ತೊಗೊಂಡಿದ್ದೀನಿ. ಇದು ಡಾರ್ಕ್ ಕಲರ್ ಇರೋದು, ಇದು ಲೈಟ್ ಕಲರ್ ಇರೋದು. ಲೈಟ್ ಕಲರಲ್ಲಿ ನಾನು ಸ್ವಲ್ಪ ಡಾರ್ಕ್ ಕಲರ್ನ ಆ್ಯಡ್ ಮಾಡಿಕೊಂಡೆ. ಅಲ್ಲಿ ಸ್ವಲ್ಪ ಇಟ್ಟಿರ್ತಾರೆ, ನಾವು ಬೇಡ ಅಂದಿದ್ದ ಕಲರ್ ತೆಗೆದ್ಬಿಟ್ಟು ನಾವು ಈ ಥರ ಥ್ರೆಡ್ನ ತೊಗೊಂಡಿದ್ದೀನಿ. ನೆಕ್ಸ್ಟ್ ಬಂದು ನೋಡಿ, ಇದು ಬಾಟಮ್ ಸ್ಟಿಪ್ಪು. ಈ ಥರದ್ದು 4 ತೊಗೊಂಡಿದ್ದೀನಿ ಡ್ರೆಸ್ ಸ್ಟಿಚ್ ಮಾಡೋಕ್ಕೆ. ಇದು ಕಟ್ಟಲ್ಲೇ ಬಂದಿರುತ್ತೆ, ಇದನ್ನು ಡೈರೆಕ್ಟ್ ಬಾಟಮ್ಗೆ ಇಟ್ಬಿಟ್ಟು ಸ್ಟಿಚ್ ಮಾಡುವಂಥದ್ದು. ಇದೆಲ್ಲ ಓವರ್ಲಾಕ್ ಥ್ರೆಡ್ಡು. ಫಸ್ಟೇ ನಾನು ತೊಗೊಂಡು ಬಂದಿರೋದ್ರಲ್ಲಿ ಸ್ವಲ್ಪ ಇತ್ತು, ಅದಕ್ಕೆ ಇವಾಗ 6 ಓವರ್ಲಾಕ್ ಥ್ರೆಡ್ಗಳನ್ನ ತೊಗೊಂಡಿದ್ದೀನಿ. ಇದು ಸುಮಾರು ದಿನ ಬರುತ್ತೆ, ತುಂಬ ಲಾಂಗ್ ಟೈಮ್ವರೆಗೂ ಬರುತ್ತೆ. 3 3 6 ಈ ಥರದ್ದು ತೊಗೊಂಡಿದ್ದೀನಿ. ನೆಕ್ಸ್ಟ್ ಬಂದು ಇದು ಪ್ರೆಸ್ ಬಟನ್ ನೋಡಿ, ಇದು ಡ್ರೆಸ್ಗೆಲ್ಲ ಬ್ಲೌಸ್ಗೆಲ್ಲ ಯೂಸ್ ಆಗೋದ್ರಿಂದ ಇದು ಒಂದು ಪ್ಯಾಕೆ ಬರುತ್ತೆ, 5 ಇರುತ್ತೆ. ಈ ಥರದ್ದು ಒಂದು ಫುಲ್ ಪ್ಯಾಕೆಟೇ ತೊಗೊಂಡಿದ್ದೀನಿ. ಇನ್ನು ಇದೆಲ್ಲ ಸ್ವಲ್ಪ ಫಾಲ್ಸ್ಗಳನ್ನ ತೊಗೊಂಡಿದ್ದೀನಿ ನೋಡಿ. 1 2 3 4 5 ಡಜನ್ ಫಾಲ್ಸ್ಗಳನ್ನ ತೊಗೊಂಡು ಬಂದಿದ್ದೀನಿ. ತುಂಬ ಕಲರ್ ಯಾವ್ದು ಫಾಸ್ಟ್ ಕಲರ್ ಓಡುತ್ತೆ ಆ ಕಲರ್ನ ಚೂಸ್ ಮಾಡಿಕೊಂಡು ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟ್ ಒನ್ ಬಂದು ಇದು ನೋಡಿ, ಇದು ಬಟನ್ ಮಾಡುವಂಥದ್ದು, ಇದು ತೊಗೊಂಡಿದ್ದೀನಿ. ಇದು ತುಂಬ ಯೂಸ್ಫುಲ್ ಆಗುತ್ತೆ, ಇವಾಗ ಟ್ರೆಂಡಿಂಗಲ್ಲಿದೆ. ನಾವು ಮನೆಯಲ್ಲೇ ಇರೋದ್ರಿಂದ ಯಾವಾಗ ಬೇಕಾದರೂ ಯಾವ ಕಲರ್ ಬೇಕಾದ್ರೂ ಬಟನ್ಸ್ನ ಮಾಡ್ಕೋಬೋದು. ನೋಡಿ, ಇದು ಈ ಥರ ಬರುತ್ತೆ. ಇದು ಹೊಸ್ದಾಗಿ ಇವಾಗಲೇ ಓಪನ್ ಮಾಡ್ತಾ ಇದ್ದೀನಿ ನೋಡಿ. ತುಂಬ ಯೂಸ್ಫುಲ್ ಆಗುವಂಥ ವಿಡಿಯೋ ಇದು. ಈ ಥರ ಇರುತ್ತೆ. ಇದು ಇಲ್ಲಿ ಆಯಿಲ್ ಹಾಕಿದ್ದಾರೆ.
ಗ್ರೀಸ್ ಥರ ಇರುತ್ತೆ ನೋಡಿ, ಅದನ್ನು ಹಾಕಿದ್ದಾರೆ. ಇಲ್ಲಿ ಹಿಂಗೆ ಟಚ್ ಇರುತ್ತೆ. ಇಲ್ಲಿ ಎರಡು ಮೋಡ್ಗಳನ್ನ ಕೊಟ್ಟಿದ್ದಾರೆ, ಒಂದು ದೊಡ್ಡ ಮೋಡು, ಒಂದು ಚಿಕ್ಕ ಮೋಡ್ ಕೊಟ್ಟಿದ್ದಾರೆ. ನಮಗೆ ಯಾವ್ದು ಬೇಕಾಗುತ್ತೆ ಅದನ್ನು ಹಾಕ್ಕೊಂಡು ನಾನು ಫಸ್ಟಿಗೆ ಇದನ್ನು ಚಿಕ್ಕದು ಹಾಕ್ಕೊಳ್ತೀನಿ ನೋಡಿ. ಇದನ್ನು ಈ ಥರ ತೆಗಿಬೇಕು. ತೆಗೆದ್ಬಿಟ್ಟು ಫಸ್ಟಿಗೆ ನಾವು ಫಿಕ್ಸ್ ಮಾಡ್ಕೋಬೇಕು. ಈ ಥರ ಹಾಕ್ಕೊಳ್ಬೇಕು. ಮತ್ತು ಹೀಗೆ ಹಾಕ್ಕೊಂಡು ಇದನ್ನು ನಾವು ನೀಟಾಗಿ ಇದು ಒಂದ್ಸರಿ ಟ್ರಯಲ್ ಮಾಡ್ಕೋಬೇಕು. ಇದನ್ನೊಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ಇದು ತುಂಬ ಯೂಸ್ಫುಲ್ ಆಗುವಂಥ ವಿಡಿಯೋ. ಇದ್ರದ್ದು ಬಟನ್ಸ್ ಮಾಡುವಾಗ ನಾನು ನಿಮಗೆ ತೋರಿಸ್ತೀನಿ ಇದನ್ನು ಯಾವ ಥರ ಪ್ರೆಸ್ ಮಾಡೋದು ಅಂತ. ಇದು ಸ್ವಲ್ಪ ಫಿಟ್ಟಿಂಗ್ ಮಾಡಬೇಕನ್ಸುತ್ತೆ, ಯಾಕಂದರೆ ಇನ್ನೂ ಇದು ಅಷ್ಟು ಹೊಸದಲ್ವ, ಹಾಗಾಗಿ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೋಬೇಕು ನೋಡಿ. ಇಲ್ಲಿ ಲೂಸ್ ಕೊಟ್ಟಿದ್ದಾರೆ, ಹಂಗಾಗಿ ಇದನ್ನು ಹಿಂಗೆ ಹಾಕ್ಕೊಂಡು ಹಿಂಗೆ ಪ್ರೆಸ್ ಮಾಡುವಂಥದ್ದು. ಇದನ್ನೆಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ತುಂಬ ಯೂಸ್ಫುಲ್ ಆಗುವಂಥ ವಿಡಿಯೋ ಆಗಿರೋದ್ರಿಂದ ತೋರಿಸ್ತಾ ಇದ್ದೀನಿ. ಇದ್ರದ್ದು ರೇಟ್ ಬಂದು 1200 ಕೊಟ್ಟಿದ್ದೀನಿ ನಾನು. ಬೇರೆಯವ್ರು ಏನಾದರೂ ಕಡಿಮೆ ಕೊಟ್ಟಿದ್ದೀರಾ, ಜಾಸ್ತಿ ಕೊಟ್ಟಿದ್ದೀರಾ ನನಗೆ ಗೊತ್ತಿಲ್ಲ. ಬಟ್ ಹೋಲ್ಸೇಲ್ ಅಂಗಡಿಗೆ ಹೋಗಿರೋದ್ರಿಂದ ನನಗೆ ಹೋಲ್ಸೇಲ್ ರೇಟ್ ಇದು 1200ಗೆ ಸಿಕ್ಕಿದೆ. ಇದು ಹೇಗೆ ಬಟನ್ಸ್ ರೆಡಿ ಮಾಡೋದು ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಕ್ಲಿಯರಾಗಿ ತೋರಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಈ ಪೋಟಿ ಇದು ಡಿಸೈನ್ ಬಟನ್ಸ್ ಮಾಡೋದನ್ನ ನೆಕ್ಸ್ಟ್ ಕ್ಲಿಯರಾಗಿ ನಿಮಗೆ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್.